ಮಥುರಾದ Krishna Janmabhoomi Case ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದದ ಸ್ಥಳದ ಸರ್ವೆಗೆ ಕೋರ್ಟ್ ಅಸ್ತು ಎಂದಿದೆ. ಮಥುರಾದ Krishna Janmabhoomi Case ಇದು ದೇಶದ ಗಮನ ಸೆಳೆದಿತ್ತು ಈ ಒಂದು ವಿವಾದ. ಈಗ ಈ ಒಂದು ಸರ್ವೆಗೆ ಕೋರ್ಟ್ ಅಸ್ತು ಎಂದಿದೆ. ಅಲಹಾಬಾದ್ ಹೈಕೋರ್ಟ್ ಅಸ್ತು ಅಂತ ಹೇಳಿದೆ. ಶಾಹಿ ಈದ್ಗಾ ಮಸೀದಿ ಜಾಗದಲ್ಲಿ ದೇವಸ್ಥಾನವಿದೆ ಎಂಬ ವಿವಾದ ಇದು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲಾಗಿತ್ತು. ಇದೀಗ ಅರ್ಜಿ ವಿಚಾರಣೆಗೆ ಹೈಕೋರ್ಟ್ ಒಪ್ಪಿಗೆಯನ್ನ ಸೂಚಿಸಿದೆ. ವಿವಾದಿತ ಜಾಗದ ಸರ್ವೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ದೇಗುಲದ ಆವರಣದಲ್ಲಿ ಸರ್ವೆಗೆ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ಮೂವರು ಅಧಿಕಾರಿಗಳ ನೇಮಕಕ್ಕೆ ಈಗ ಅಲಹಾಬಾದ್ನ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಶ್ರೀಕೃಷ್ಣ ದೇವಾಲಯಕ್ಕೆ ಸೇರಿದ್ದು ಎನ್ನುವಂತಹ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಭೂಮಿಯನ್ನ ಸಂಪೂರ್ಣವಾಗಿ ಹಿಂದೂಗಳಿಗೆ ನೀಡಬೇಕು ಎನ್ನುವಂತ ಹಿಂದೂ ಮಹಾಸಭಾ ವಿನಂತಿ ಇದಾಗಿತ್ತು. ಈ ಭೂಮಿಯಲ್ಲೇ ಕೂಡ ಶಾಹಿ ಈದ್ಗಾ ಮಸೀದಿ ಕೂಡ ಇದೆ. ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಿರುವಂತಹ ಅರ್ಜಿ ಈಗ ಹೈಕೋರ್ಟ್ ಅಸ್ತು ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಶಾಹಿ ಈದ್ಗಾ ಮಸೀದಿ ಸಮಿತಿ ಕೂಡ ಏನು ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ ತೊಂಬತ್ತೊಂದರ ಪೂಜಾ ಸ್ಥಾನಗಳ ಸ್ಥಳಗಳ ಒಂದು ಕಾಯ್ದೆಯನ್ನ ಎಲ್ಲರೂ ಕೂಡ ಗೌರವ ಮಾಡಬೇಕು ಅನ್ನುವಂಥ ಹೇಳಿಕೆ ಕೂಡ ಕೊಟ್ಟಿತ್ತು. ಈಗ ಹೈಕೋರ್ಟ್ ಇದಕ್ಕೆ ಅಸ್ತು ಎಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನನ್ನ ಕಲೀಗ್ ರಾಘವೇಂದ್ರ ಗುಡಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ ಗುಡಿ, ಈ ಹಿಂದೆ ನಾವು ಗಮನಿಸಬಹುದು ಅಯೋಧ್ಯೆ ವಿಚಾರ ಈಗ ಸುಖಾಂತ್ಯ ಕಂಡು ದೇವಸ್ಥಾನ ಕೂಡ ನಿರ್ಮಾಣ ಆಗ್ತಾ ಇದೆ. ಅದೇ ರೀತಿಯಾಗಿ ಕಾಶಿ ವಿಚಾರ ಕೂಡ ನಾವಿಲ್ಲಿ ನೋಡ್ಬೇಕಾಗುತ್ತೆ, ಅದು ಕೂಡ ಈಗ ವಿಚಾರಣೆಯಲ್ಲಿದೆ. ಇದು ಕೂಡ ಸುಖಾಂತ್ಯ ಕಂಡು ಶಾಂತಿ ನೆಲೆಸುವಂತಹ ಮುನ್ಸೂಚನೆನ ಹೇಗೆ ಅಂತ?
ಖಂಡಿತವಾಗಿಯೂ ಚೇತನ್, ಇವತ್ತಿನ ಪ್ರಮುಖವಾಗಿರ್ತಕ್ಕಂಥ ಇದು ಯಾಕೆ ಸಿಗ್ನಿಫಿಕೆಂಟ್ ಆಗಿರ್ತಕ್ಕಂಥ ಆರ್ಡರ್ ಅಥವಾ ನಿರ್ಧಾರ ಕೋರ್ಟ್ ಅಂತ ನಾವು ಗಮನಿಸೋದಾದ್ರೆ, ಇವತ್ತಿನ ಒಂದು ಪ್ರಕರಣವನ್ನ ನಾವು ಗಮನಿಸ್ತಾ ಇದ್ರೆ ಏನಿದು ಮುಖ್ಯವಾಗಿರ್ತಕ್ಕಂಥ ವಿವಾದ ಅಂದ್ರೆ, ಈಗ ಹಿಂದೂಗಳಿಗೆ ಪವಿತ್ರವಾಗಿರ್ತಕ್ಕಂಥದ್ದಲ್ಲಿ ಒಂದು ಕೃಷ್ಣ ಜನ್ಮಭೂಮಿ, ಮತ್ತೊಂದು ರಾಮ ಜನ್ಮಭೂಮಿ, ಇನ್ನೊಂದು ಕಾಶಿ ವಿಶ್ವನಾಥ ದೇವಸ್ಥಾನಗಳು. ಹೀಗಾಗಿ ಈ ಮೂರು ದೇವಸ್ಥಾನಗಳನ್ನಾದ್ರೂ ನಮ್ಮ ಒಂದು ನಂಬಿಕೆ ಏನಿದೆ, ನಮ್ಮ ಒಂದು ಭಾವನೆಗಳೇನಿದೆ, ಅದರ ತಕ್ಕ ಹಾಗೆ ನಮ್ಗೆ ಬಿಟ್ಕೊಡಿ ಅಂತ ಸಾಕಷ್ಟು ಹೋರಾಟಗಳನ್ನು ನಡೆಸ್ಕೊಂಡ್ ಬರ್ಲಾಗ್ತಾ ಇದೆ. ಆದ್ರೆ ಇನ್ನೊಂದು ಕಡೆಯಿಂದ ಏನಂದ್ರೆ ಶಾಹಿ ಈದ್ಗಾ ಇರ್ಬೋದು ಅಥವಾ ನಾವು ಕಾಶಿದ ವಿಚಾರಕ್ಕೆ ಬಂದ್ರು ಕೂಡ ಆ ಒಂದು ಮಸೀದಿ ಕಮಿಟಿಗಳದ್ದು ಏನ್ ವಾದ ಅಂತ ಹೇಳೋದಾದ್ರೆ, ಇದು ಭಾವನೆಗಳು ಅಥವಾ ನಂಬಿಕೆಗಳು ಬೇರೆ ಆಗುತ್ತೆ, ವಾಸ್ತವದಲ್ಲಿ ಇದು ನಮ್ಮ ಹತ್ರ ಇರ್ತಕ್ಕಂಥದ್ದು. ಹೀಗಾಗಿ ನಾವ್ ಇದನ್ನ ಇದನ್ನೇ ಕಂಟಿನ್ಯೂ ಮಾಡ್ಬೇಕಂತಕ್ಕಂಥದ್ದು. ಆಮೇಲೆ ಇಲ್ಲಿ ಯಾವುದೇ ದೇವಸ್ಥಾನ ಇರ್ಲಿಲ್ಲ ಅಂತಕ್ಕಂಥ ವಾದವನ್ನ ಅವ್ರು ಮಂಡಿಸ್ಕೊಂಡು ಬರ್ತಾ ಇದ್ರು. ಆದ್ರೆ ಇಷ್ಟು ದಿನ ಏನಾಗ್ತಾ ಇತ್ತು, ಸರ್ಕಾರಗಳಿರ್ಬೋದು ಅಥವಾ ಕೋರ್ಟ್ ನಲ್ಲಿ ಪ್ರಮುಖವಾಗಿ ಬರ್ತಾ ಇದ್ದಿತ್ತಂದ್ರೆ ನೈನ್ಟೀನ್ ನೈನ್ಟಿಯಲ್ಲಿ ಜಾರಿ ಬಂದಿರ್ತಾ ಜಾರಿಗೆ ತಂದಂತ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅಂತಕ್ಕಂಥದ್ದು. ಈ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಏನಂತ ಹೇಳುತ್ತೆ ಅಂದ್ರೆ, ಹತ್ತೊಂಬತ್ ನೂರ ನಲವತ್ತೇಳರ ನಂತರದಲ್ಲಿ ಅಥವಾ ಹತ್ತೊಂಬತ್ತು ನೂರ ನಲವತ್ತೇಳರ ಪೂರ್ವದಲ್ಲಿ ಆ ಒಂದು ಸಮಯಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪೂಜಾ ಕ್ರಮಗಳು ಯಾವುದೇ ಪ್ರದೇಶದಲ್ಲಿ ಇದ್ರೂ ಕೂಡ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಅಲ್ಲಿ ಯಾವುದೇ ಬದಲಾವಣೆ ಮಾಡೋ ಹಾಗಿಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳರ ನಮಗೇನ್ ಸ್ವತಂತ್ರ ಸಿಗುತ್ತೆ ಅಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಯಮ ಇರ್ಲಿ, ಯಾವುದೇ ಪೂಜಾ ಪದ್ಧತಿಗಳಿರ್ಲಿ, ಯಾವುದೇ ಧರ್ಮದಿರ್ಲಿ, ಅದೇ ಕಂಟಿನ್ಯೂ ಆಗ್ಬೇಕು ಅಂತಕ್ಕಂಥ ಒಂದು ಕಾಯ್ದೆಯನ್ನ ಹತ್ತೊಂಬತ್ತು ನೂರ ತೊಂಬತ್ತರ ಸಮಯದಲ್ಲಿ ಜಾರಿಗೆ ತರಲಾಗುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಕರಸೇವೆ ಇರ್ಬೋದು, ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಗಳಾಗ್ತಾ ಇರ್ತವೆ. ಅಂತ ಒಂದು ಸಂದರ್ಭದಲ್ಲಿ ಜಾರಿಗೆ ಬಂದಂತ ಕಾಯ್ದೆ ಅದು. ಆ ಕಾಯ್ದೆ ಅನ್ವಯ ಗಮನಿಸಿದಾಗ ಸಾಕಷ್ಟು ಬಾರಿ ಏನಾಗುತ್ತೆ, ಆದ್ರೆ ಈಗ ಹಿಂದೂಪರ ಸಂಘಟನೆಗಳು ಮತ್ತು ವಕೀಲರ ವಾದವಾಗಿದ್ದೇನೆಂದ್ರೆ ಖಂಡಿತವಾಗಿಯೂ ಆ ಒಂದು ವಾದಗಳನ್ನ ನಾವು ಪರಿಗಣಿಸೋದಾದ್ರೂ ಸಹಿತವಾಗಿ, ಆದ್ರೆ ಈ ವಿವಾದಗಳಿದ್ದು ಹತ್ತೊಂಬತ್ ನೂರ ನಲವತ್ತೇಳರ ನಂತರ ಹುಟ್ಟಿಕೊಂಡಿರೋದಲ್ಲ. ನಾವು ಇತಿಹಾಸದಲ್ಲಿ ಇದ್ದದನ್ನ ಗಮನಿಸಿಕೊಳ್ಳೋದಾದ್ರೆ ಈ ಒಂದು ಮಥುರಾದಲ್ಲಿ ಇರ್ತಕ್ಕಂಥ ಶ್ರೀಕೃಷ್ಣ ಜನ್ಮಭೂಮಿ ಏನಿದೆ ಅದರ ಮೇಲೆ ಒಂದು ದಾಳಿಯನ್ನ ಮಾಡಿ ಅದೇ ಪ್ರದೇಶದಲ್ಲಿ ಶಾಹಿ ಈದ್ಗಾ ಅಂತಕ್ಕಂಥ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಅಂತಕ್ಕಂಥ ಐತಿಹಾಸಿಕ ಪುರಾವೆಗಳನ್ನ ಇಟ್ಟುಕೊಂಡು ಅಥವಾ ಐತಿಹಾಸಿಕವಾಗಿರ್ತಕ್ಕಂಥ ಪುರಾವೆಗಳೇ ಇದೆ ಅಂತಕ್ಕಂಥ ವಿಚಾರವನ್ನ ಇಟ್ಟುಕೊಂಡು ಹಿಂದೂ ಪರ ಸಂಘಟನೆಗಳು ಮತ್ತು ಹಿಂದೂ ವಕೀಲರು ವಾದವನ್ನ ಮಂಡಿಸ್ಕೊಂಡು ಬರ್ತಾ ಇದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಜೊತೆಗೆ ಹಿಂದೂ ಪರ ಸಂಘಟನೆ ವಕೀಲರು ಹೇಳ್ತಾ ಇದ್ದಿದ್ದ ಮಾತು ಏನಂತ ನೋಡೋದಾದ್ರೆ, ಒಂದು ಬಾರಿ ಅಲ್ಲಿ ಸರ್ವೆಯನ್ನ ನಡೆಸಿ ಸಂಪೂರ್ಣವಾಗಿ ಅದನ್ನ ತನಿಖೆ ನಡೆಸಿ, ಅಕಸ್ಮಾತ್ ಅದೆಲ್ಲ ಆದ ಬಳಿಕ ಕೂಡ ಅಲ್ಲಿ ಯಾವುದೇ ಮಂದಿರದ ಕುರುಹುಗಳಿಲ್ಲ ಅಥವಾ ಅಲ್ಲಿ ಯಾವುದೇ ಪೂಜಾ ಕುರುಹುಗಳಿಲ್ಲ ಅಂದ್ರೆ ಒಂದು ಡೌಟ್ ಆದ್ರೂ ಕ್ಲಿಯರ್ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ, ಆ ಮೂಲಕವಾಗಿ ಶಾಂತಿ ಖಂಡಿತವಾಗಿ ನೆಲೆಸುತ್ತೆ ಅಂತಕ್ಕಂಥ ವಾದವನ್ನ ಮಂಡಿಸ್ತಾ ಇದ್ರು. ಆ ಗಮ ಆ ಒಂದು ವಿಚಾರಗಳನ್ನ ಇಟ್ಟುಕೊಂಡು ನಾವು ಈ ಒಂದು ತೀರ್ಪನ್ನ ಗಮನಿಸಿಕೊಳ್ಳೋದಾದ್ರೆ, ಮೊದಲನೇದಾಗಿ ಇದ್ದಂತ ಒಂದು ಏನಿದೆ ಅಲಹಾಬಾದ್ ಹೈಕೋರ್ಟ್ ಇವತ್ತು ಕೊಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಏನಿತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಈದ್ಗಾ ಡಿಮಾಂಡ್ ಅಂತಕ್ಕಂಥದ್ದು, ಅಂದ್ರೆ ಈದ್ಗಾದ ಡಿಮಾಂಡ್ ಇದ್ದಿದ್ದು ಈಗ ಈ ಒಂದು ಸ್ಟೇಟಸ್ ಕೋವನ್ನ ಕಾಪಾಡಿಕೊಳ್ಬೇಕು ಅಂತಕ್ಕಂಥದ್ದು. ಆದ್ರೆ ಇವತ್ತು ಪ್ರಮುಖವಾಗಿ ಈ ವಿಚಾರವನ್ನ ಪರಿಗಣಿಸಿರ್ತಕ್ಕಂಥ ಕೋರ್ಟ್ ಏನ್ ಮಾಡಿದೆ, ಅಲ್ಲಿ ಸರ್ವೆಯನ್ನ ನಡೆಸೋದಕ್ಕೆ ಅನುಮತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಮೂವರು ಅಧಿಕಾರಿಗಳ ನೇತೃತ್ವದಲ್ಲಿ ಸರ್ವೆಯನ್ನ ನಡೆಸಬೇಕಾಗತ್ತೆ. ಅದು ಕೂಡ ಅಡ್ವೊಕೇಟ್ ಕಮಿಷನ್ ಆಧಾರದ ಒಂದು ನೇತೃತ್ವದಲ್ಲಿ ಅಲ್ಲಿ ತನಿ ಅಲ್ಲಿ ಸಂಪೂರ್ಣ ಸರ್ವೆಯನ್ನ ಮಾಡ್ಬೇಕಾಗತ್ತೆ. ಅದಾದ ಬಳಿಕ ಅವರ ಯಾವ ರಿಪೋರ್ಟ್ ಅನ್ನ ಕೊಟ್ಟಿರ್ತಾರೆ ಕೊಡ್ತಾರೆ ಅದರ ಆಧಾರದಲ್ಲಿ ತೀರ್ಪು ಬರುವಂತ ಸಾಧ್ಯತೆಗಳಿರ್ತವೆ. ಇದರಿಂದ ಏನಾಗುತ್ತೆ ಅಂತ ನೋಡೋದಾದ್ರೆ ಆ ಒಂದು ಅಂದ್ರೆ ಸ್ಪಷ್ಟವಾಗುತ್ತೆ, ಒಂದು ವಿಚಾರ ಸ್ಪಷ್ಟವಾಗುತ್ತೆ, ಅದು ನಿಜಕ್ಕೂ ಅದು ಕೃಷ್ಣ ಜನ್ಮಭೂಮಿ ಆಗಿತ್ತಾ ಅಥವಾ ಆಗಿರ್ಲಿಲ್ವಾ ಅಂತ. ಆಗಿರ್ಲಿಲ್ಲ ಅನ್ನೋದಾದ್ರೂ ಕೂಡ ಅಲ್ಲಿ ಸಂಪೂರ್ಣ ಶಾಂತಿ ನೆಲೆಸುತ್ತೆ. ಯಾಕಂದ್ರೆ ಯಾವುದೇ ಡೌಟ್ಗಳು ಇರೋದಿಲ್ಲ ಮೈಂಡ್ ಅಲ್ಲಿ.
Okay
ಅಕಸ್ಮಾತ್ ಅದು ಕೃಷ್ಣ ಜನ್ಮಭೂಮಿ ಆಗಿದ್ರೆ ನ್ಯಾಯಯುತವಾಗಿ ಬರೋದು ಯಾರಿಗೆ ಅದು ಸಲ್ಲಬೇಕು ಅವರಿಗೆ ಸಲ್ಲುವಂತ ಒಂದು ಪ್ರಕ್ರಿಯೆಗಳಾಗುತ್ತೆ. ಆ ರೀತಿಯಾಗಿರ್ತಕ್ಕಂಥ ಮುಂದೆ ವಾದ ಪ್ರತಿವಾದಗಳು ಕೂಡ ನಡೆಯುವಂತ ಸಾಧ್ಯತೆಗಳಿರ್ತವೆ. ಒಟ್ಟಾರೆಯಾಗಿ ಸತ್ಯವನ್ನ ಇದೆ ಸತ್ಯ ಇದೆ ಅಂತಕ್ಕಂಥದ್ದು ಎರಡೂ ವಾದ ಆಗಿರೋದು. ಆದ್ರೆ ಆ ಸತ್ಯವನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಮಾತ್ರ ನಿಜವಾಗಿಯೂ ನಿಜ ನಿಜಕ್ಕೂ ಸತ್ಯ ಯಾವುದು ಅಂತಕ್ಕಂಥ ವಿಚಾರ ಹೊರಗೆ ಬರುತ್ತೆ. ಅಂತ ಒಂದು ಸಂದರ್ಭ ಈಗ ಬಂದಿರೋದನ್ನ ಕಾಣಬಹುದಾಗಿದೆ Chetan.
okay thank you Raghavendra Gudi ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.